ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮುಂದಿನ ಕಂತಿನ ಈ gruhalakshmi Hana ಪಡೆಯೋಕೆ ಈ ಹೊಸ ನಿಯಮ ಪಾಲಿಸಬೇಕು, ಇಲ್ಲ ಅಂದ್ರೆ ನಿಮ್ಮ ಖಾತೆಗೆ ಹಣ ಬರೋದೇ ಇಲ್ಲ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡುವ ವಿಚಾರದಲ್ಲಿ ಸರ್ಕಾರಕ್ಕೆ ಮೊದಲು ಇದ್ದಷ್ಟು ಗೊಂದಲ ಇದೀಗ ಇಲ್ಲ. ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಬಹುತೇಕ ಹಣ ಜಮಾ ಮಾಡಲಾಗ್ತಾ ಇದೆ. ಆದರೆ ಇನ್ನು ಮುಂದೆ ಮಹಿಳೆಯರು ತಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಬರಬೇಕು ಅಂದ್ರೆ ಈ ಒಂದು ಕೆಲಸವನ್ನ ನೀವು ಮಾಡಲೇಬೇಕು. ಇದು ಸರ್ಕಾರದ ಆದೇಶವಾಗಿದ್ದು ನೀವು ತಕ್ಷಣ ಈ ಕೆಲಸವನ್ನ ಮಾಡಿ, ಇಲ್ಲವಾದರೆ ಆರನೇ ಕಂತಿನ ಹಣ ಫೆಬ್ರವರಿಯಲ್ಲಿ ಬಿಡುಗಡೆ ಆಗಿದ್ದು ನಿಮಗೆ ಆ ಹಣ ಬಾರದೇ ಇರಬಹುದು. ಹೌದು, ಸಾಕಷ್ಟು ಜನ ಎರಡ್ ಸಾವಿರ ಹದಿಮೂರಕ್ಕಿಂತಲೂ ಹಿಂದೆ ಆಧಾರ್ ಕಾರ್ಡ್ ಪಡೆದುಕೊಂಡೇ ಇರುತ್ತಾರೆ ಹಾಗೂ ಈಗ ಹತ್ತು ವರ್ಷ ಕಳೆದಿದ್ದರೂ ಕೂಡ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡಿಸಿಕೊಂಡಿಲ್ಲ. ಹೀಗಾಗಿ ಸರ್ಕಾರ ತಿಳಿಸಿರುವ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿ ಅಗತ್ಯ ಇರುವ ಅಪ್ಡೇಟ್ ಮಾಡಿಕೊಳ್ಬೇಕು. ಹೆಸರು ಬದಲಾವಣೆಯಿಂದ ಹಿಡಿದು ವಿಳಾಸ, ಜನ್ಮ ದಿನಾಂಕ ಮೊದಲಾದ ಬದಲಾವಣೆಗಳನ್ನ ನೀವು ಮಾಡಿಕೊಳ್ಳುವುದು ಅಗತ್ಯವಾಗಿದೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಯಾವ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಇರುತ್ತದೆಯೋ ಆಧಾರ್ ಕಾರ್ಡ್ನಲ್ಲಿಯೂ ಕೂಡ ಅದೇ ಇರಬೇಕು. ಜೊತೆಗೆ ನೀವು ಬಳಸುವ ಮೊಬೈಲ್ ಆಧಾರ್ ಲಿಂಕ್ ಕೂಡ ಆಗಿರಬೇಕು. ಇನ್ನು ಈ ಕೆಲಸವೂ ಕೂಡ ಸಾಕಷ್ಟು ಮಹಿಳೆಯರು ಇದುವರೆಗೆ ಮಾಡಿಸಿಕೊಂಡೇ ಇಲ್ಲ. ನೀವು ನಿಮ್ಮ ಬ್ಯಾಂಕ್ ಶಾಖೆಗೆ ಹೋಗಿ ನಿಮ್ಮ ಖಾತೆಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವಾ ಎಂದು ಚೆಕ್ ಮಾಡಿ. ಸಾಕಷ್ಟು ಮಹಿಳೆಯರ ಖಾತೆಗೆ ಆಧಾರ್ ಸೀಡಿಂಗ್ ಆಗದೇ ಇರುವುದಕ್ಕೆ ಮುಖ್ಯ ಕಾರಣ ಸರ್ವರ್ ಸಮಸ್ಯೆಯಿಂದಾಗಿ ಬ್ಯಾಂಕುಗಳಲ್ಲಿ ಸೀಡಿಂಗಾಗಿ ಕೊಟ್ಟರೂ ಕೂಡ ಅದು ಸಾಧ್ಯವಾಗಿಲ್ಲ. ಹಾಗಾಗಿ ಅಂತಹ ಮಹಿಳೆಯರ ಖಾತೆಗೂ ಕೂಡ ಹಣ ಬರುವುದಿಲ್ಲ. ಇದರ ಜೊತೆಗೆ ಇ ಕೆ ವೈ ಸಿ ಮಾಡಿಸಿಕೊಳ್ಳುವುದು ಹಾಗೂ ಎನ್ ಪಿ ಸಿ I ಕೂಡ ಕಡ್ಡಾಯವಾಗಿದೆ. ಸುಮಾರು ಹದಿನೈದು ಲಕ್ಷ ಮಹಿಳೆಯರ ಖಾತೆಗೆ ಈ ಕೆ ವೈ ಸಿ ಪೂರ್ಣಗೊಂಡಿಲ್ಲ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗಿದೆ. ಹಾಗಾಗಿ ನಿಮಗೆ ಹಣ ಬಂದಿದೆ ಎಂದರೆ ಇದು ಸರ್ಕಾರದ ತಪ್ಪಲ್ಲ, ನಿಮ್ಮ ಖಾತೆಯಲ್ಲಿ ಅಗತ್ಯ ಇರುವ ಬದಲಾವಣೆಗಳನ್ನ ಮಾಡಿಕೊಂಡಿಲ್ಲ ಎಂದರ್ಥ. ಹಾಗಾಗಿ ಆರನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರಬೇಕು ಅಂದ್ರೆ ತಕ್ಷಣ ಈ ಬದಲಾವಣೆಗಳನ್ನ ನೀವು ಮಾಡಿಕೊಳ್ಳಲೇಬೇಕು. ಇನ್ನು ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡಿಕೊಳ್ಳುವುದು ಹೇಗಪ್ಪ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಖಾತೆಗೆ ಬಂದಿದೆಯೋ ಇಲ್ವೋ ಎನ್ನುವುದನ್ನ ಚೆಕ್ ಮಾಡಲು ಗೂಗಲ್ನಲ್ಲಿ ಮಾಹಿತಿ ಕಣಜ ಎಂದು ಸರ್ಚ್ ಮಾಡಿ. ಮೊದಲಿಗೆ ಕಾಣಿಸುವ ಮಾಹಿತಿ ಕಣಜ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ಮಾಹಿತಿ ಕಣಜ ಪುಟ ತೆರೆದುಕೊಳ್ಳುತ್ತದೆ. ಈಗ ಮೇಲ್ಭಾಗದಲ್ಲಿ ಇರುವ ಗೃಹಲಕ್ಷ್ಮಿ ಸ್ಥಿತಿ ಎನ್ನುವ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ನಮೂದಿಸಬೇಕು. ಈಗ ಎಷ್ಟು ತಿಂಗಳ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ, ರೇಷನ್ ಕಾರ್ಡ್ ಯಾರ ಹೆಸರಿನಲ್ಲಿ ಇದೆ, ಪ್ರತಿಯೊಂದು ಮಾಹಿತಿಯನ್ನ ನೀವು ತಿಳಿಯಬಹುದು.